ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಹನುಮಂತನು ಸೀತಾಮಾತೆಯನ್ನು ಕಂಡವನಾಗಿ ಆಕೆಗೆ ಭರವಸೆಯನ್ನು ನೀಡುತ್ತಾ, ಶ್ರೀರಾಮಚಂದ್ರನು ಅತಿ ಶೀಘ್ರವಾಗಿ ಈ ರಾಕ್ಷಸರನ್ನೆಲ್ಲ ಸಂಹರಿಸಿ ನಿನ್ನನ್ನು ಬಂಧನದಿಂದ ಬಿಡಿಸುವನು ಎಂದು ಆಕೆಗೆ ಧೈರ್ಯ ಹೇಳುತ್ತಾ, ಮುಂದೆ ಹಸಿವೆಯಾಗಿದೆ ಅಮ್ಮ, ಈ ಅಶೋಕವನದ ಫಲಗಳನ್ನು ಭಕ್ಷಿಸಲೆ ಎಂದು ಕೇಳುತ್ತಾನೆ. ಆಗ ಸೀತಾದೇವಿಯು, ಅಯ್ಯ, ರಾಕ್ಷಸರೆಲ್ಲ ಇಷ್ಟೊಂದು ರಾಕ್ಷಸರು ಅದನ್ನು ಕಾವಲು ಕಾಯುತ್ತಿರುವರಲ್ಲ ಎಂದಾಗ, ಅಮ್ಮ, ನಿನ್ನ ಅನುಜ್ಞೆಯೊಂದಿರಲಿ, ಈ ಇಡೀ ಅಶೋಕವನವನದಲ್ಲಿರುವ ಎಲ್ಲ ಫಲಗಳನ್ನು ಭಕ್ಷಿಸಿ ಇಲ್ಲಿರುವ ರಾಕ್ಷಸರನ್ನೆಲ್ಲ ಕೊಂದು ಹಾಕುತ್ತೇನೆ ಎಂದು ಧೈರ್ಯದಿಂದ ಹೇಳುತ್ತಾನೆ. ಆತನ ಧೈರ್ಯವನ್ನು, ಬುದ್ಧಿ ಬಲವನ್ನು ತಿಳಿದಂತಹ ಸೀತಾದೇವಿಯು ಆತನಿಗೆ ಅಲ್ಲಿರುವ ಫಲಗಳನ್ನು ಭಕ್ಷಿಸಲು ಅನುಮತಿಯನ್ನು ಕೊಡುತ್ತಾಳೆ. ಚಲೇವು ನಾಯಿ ಸಿರುಪೈಟೇವು ಭಾಗ ಫಲ ಕಾಯಸಿತರು ತೋರೈಲಾಗ ರಹೇತಃ ಬಹು ಭಟ ರಖವಾರೆ ಕಚು ಮಾರೆಸಿ ಕಚು ಜಾಯಿ ಪುಕಾರಿ ನಾಥ ಏಕ ಆವಾ ಕಪಿ ಭಾರಿ ತೆಹಿ ಅಶೋಕ ಬಾಟಿಕಾ ಉಚಾರಿ ಕಾಯಸಿ ಫಲ ಆರು ಬಿಟಪ ಉಪಾರಿ ರಚ್ಚಕ ಮರ್ದಿ ಮರ್ದಿ ಮಹಿಡಾರೆ ಸುನಿ ರಾವಣ ಪಠಯೇ ಭಟನಾನ ತಿನಹಿ ದೇಕಿ ಗರ್ಜೆವು ಹನುಮಾನ ಸಬರಜನೀಚರ ಕಪಿ ಸಂಘಾರೆ ಗಯೇ ಪುಕಾರತ ಕಚು ಅಧಮಾರೆ ಪುನಿ ಪಠಯವು ಶ್ರೀ ಅಚ್ಚ ಕುಮಾರ ಕಲಾ ಸಂಗಲೈ ಸುಭಟ ಅಪಾರ ಆವತ ದೇಕಿ ಬಿಟಪ ಗಹಿ ದರ್ಜಾ ತಾಹಿ ನಿಪಾತಿ ಮಹಾಧುನಿ ಗರ್ಜಾ. ಆಂಜನೇಯನು ಸೀತಾದೇವಿಗೆ ಶಿರಬಾಗಿ ಅಶೋಕವನವನಕ್ಕೆ ನುಗ್ಗಿದನು. ಹಣ್ಣು ಹಂಪಲಗಳನ್ನು ತಿಂದದ್ದು ಮಾತ್ರವಲ್ಲ, ಮರಗಳನ್ನು ಕಿತ್ತು ಹಾಕತೊಡಗಿದನು. ಆ ತೋಟವನ್ನು ಅನೇಕ ರಾಕ್ಷಸರು ಕಾಯುತ್ತಿದ್ದರು. ಅವರಲ್ಲಿ ಕೆಲವರನ್ನು ಕೊಂದು ಹಾಕಿದನು. ಕೆಲವರು ಇವನಿಂದ ತಪ್ಪಿಸಿಕೊಂಡು ಓಡಿ ಹೋಗಿ ರಾವಣನಲ್ಲಿ ಮೊರೆಯಿಟ್ಟರು. ಒಡೆಯ, ಒಂದು ದೊಡ್ಡ ಕೋತಿ ಅಶೋಕವನಕ್ಕೆ ಬಂದು ಹಣ್ಣುಗಳನ್ನೆಲ್ಲ ತಿಂದು ಮರಗಳನ್ನೆಲ್ಲ ಕಿತ್ತು ನೆಲಸಮ ಮಾಡಿತು. ವನರಕ್ಷಕರನ್ನು ಹೊಸಕಿ ನೆಲಕ್ಕೆಸೆಯಿತು. ಇದನ್ನು ಕೇಳುತ್ತಲೇ ರಾವಣನು ಕುಪಿತನಾಗಿ ಅನೇಕ ಮಂದಿ ರಾಕ್ಷಸರನ್ನು ಅಟ್ಟಿದನು. ಅವರನ್ನು ಕಂಡು ಹನುಮಂತನು ಗರ್ಜಿಸಿ ಅವರೆಲ್ಲರನ್ನು ಕೊಂದು ಹಾಕಿದನು. ಅವರಲ್ಲಿ ಕೆಲವರು ಅರೆಸತ್ತ ರಾಕ್ಷಸರು ಕಿರಿಚುತ್ತಾ ಕಾಲಿಗೆ ಬುದ್ಧಿ ಹೇಳಿದರು. ಬಳಿಕ ರಾವಣನು ಆ ಕಪಿಯನ್ನು ಸದೆಬಡಿಯಲು ತನ್ನ ಮಗನಾದ ಅಕ್ಷಯ ಕುಮಾರನನ್ನು ಕಳಿಸಿದನು.
ಅವನು ಅಸಂಖ್ಯಾತ ರಣಕೋವಿದರನ್ನು ಕರೆದುಕೊಂಡು ಹನುಮಂತನ ಬಳಿಗೆ ಹೋದನು. ಅವರು ಬರುವುದನ್ನು ನೋಡಿ ಮಾರುತಿಯು ಒಂದು ದೊಡ್ಡ ಮರವನ್ನು ಕಿತ್ತು ಕೈಗೆತ್ತಿಕೊಂಡು ಅವರನ್ನು ಮೂದಲಿಸುತ್ತಾ ಅಕ್ಷಯ ಕುಮಾರನನ್ನು ವಧಿಸಿ ಭಯಂಕರವಾಗಿ ಗರ್ಜಿಸಿದನು. ಕಚುಮಾರಿಸಿ ಕಚುಮರ್ದೆಸಿ ಕಚು ಮಿಲಯಸಿ ಧರಿಧೂರಿ ಕಚು ಪುನಿ ಜಾಯಿ ಪುಕಾರೆ ಪ್ರಭು ಮರ್ಕಟ ಬಲಭೂರಿ. ಅವನು ರಾವಣನು ಕಳಿಸಿದ ಯೋಧರಲ್ಲಿ ಕೆಲವರನ್ನು ಕೊಂದು ಹಾಕಿದನು, ಕೆಲವರನ್ನು ಹೊಸಕಿ ಹಾಕಿದನು, ಕೆಲವರನ್ನು ಕುಕ್ಕಿ ಮಣ್ಣು ಮುಕ್ಕಿಸಿದನು. ಅವನಿಂದ ತಪ್ಪಿಸಿಕೊಂಡ ಕೆಲವರು ರಾವಣನ ಬಳಿಗೆ ಓಡಿ ಹೋಗಿ, ಪ್ರಭು, ಆ ಕಪಿಯು ತುಂಬಾ ಬಲಶಾಲಿಯಾಗಿದೆ ಎಂದು ಮೊರೆಯಿಟ್ಟರು. ಸುನ್ನಿಸುತ್ತ ಬದಲಂಕೇಸರಿಸಾನ ಪಠಯಸಿ ಮೇಘನಾದ ಬಲವಾನ ಮಾರಸಿ ಜನಿಸುತ ಬಾಧಿಸುತ್ತಾಗಿ ದೇಖಿಯ ಕಪಿಹಿ ಕಹಾ ಕರ ಆಹಿ ಜಲ ಇಂದ್ರಜಿತ ಅತುಲಿತ ಜೋಧ ಬಂಧು ನಿಧನ ಸುನಿ ಉಪಜಾ ಕ್ರೋಧ ಪಿದೇಖ ದಾರುಣ ಭಟ ಆವ ಟಕಟಾಯಿ ಗರ್ಜಾ ಅರುಧಾವ ಅತಿ ಬಿಸಾಲ ತರು ಏಕ ಉಪಾರ ವಿರಥ ಕೀನ್ ಹಲಂಕೆ ಸತ್ಕುಮಾರ ಕಹ ರಹೇ ಮಹಾಭಟತಾಕೆ ಸಂಗ ಗಹಿ ಗಹಿ ಕಪಿ ಮರ್ಧಯಿ ನಿಜ ಅಂಗ ತಿನಹಿ ನಿಪಾತಿ ತಾಹಿ ಸನ ಭಾಜ ಗಿರೆ ಜುಗಲಮಾನಹು ಗಜರಾಜ ಮುಠಿಕಾ ಮಾರಿ ತಢಾತರು ಜಾಯಿ ತಾಹಿ ಏಕ ಛನ ಮುರುಛಾ ಆಯಿ ಉಟಿ ಬಹೋರಿ ಕೀನ್ಹಿಸಿ ಬಹುಮಾಯ ಜೀತಿನ ಜಾಯಿ ಪ್ರಭಂಜನ ಜಾಯ. ಅಕ್ಷಯ ಕುಮಾರನ ಮರಣವಾರ್ತೆಯನ್ನು ಕೇಳಿದ ಲಂಕೇಶ್ವರನು ರೋಷ ಭೀಷಣನಾದನು. ಕೂಡಲೇ ಅವನು ತನ್ನ ಹಿರಿಯ ಮಗ ಮಹಾಬಲಶಾಲಿಯಾದ ಮೇಘನಾದನನ್ನು ಯುದ್ಧಕ್ಕೆ ಕಳುಹಿಸುತ್ತಾ ಇಂತೆಂದನು: ಕುಮಾರ, ಆ ಕಪಿಯನ್ನು ಕೊಲ್ಲಬೇಡ, ಅವನನ್ನು ಜೀವಂತವಾಗಿ ಹಿಡಿದು ಕಟ್ಟಿತ ಅದು ಎಲ್ಲಿಂದ ಬಂದಿದೆ ಎಂದು ನೋಡೋಣ. ಇಂದ್ರನನ್ನು ಗೆದ್ದ ಅತುಲ ಬಲಶಾಲಿಯಾದ ಮೇಘನಾದನು ಯುದ್ಧಕ್ಕೆ ಹೊರಟನು. ತಮ್ಮನ ಸಾವನ್ನು ಕೇಳಿದ ಅವನ ಸಿಟ್ಟು ನೆತ್ತಿಗೇರಿತು. ಈ ಸಲ ಬಂದ ಯೋಧನು ಭಾರೀ ಭಯಂಕರನೆಂದು ಗ್ರಹಿಸಿದ ಹನುಮಂತನು ಹಲ್ಲುಗಳನ್ನು ಕಟಕಟನೆ ಕಡಿದು ಗರ್ಜಿಸುತ್ತಾ ಅವನತ್ತ ಧಾವಿಸಿದನು. ಒಂದು ಹೆಮ್ಮರವನ್ನು ಕಿತ್ತುಕೊಂಡು ಮೇಘನಾದನ ಮೇಲೆ ಎಸೆಯಲು ಅವನ ರಥವು ಮುರಿದು ಪುಡಿ ಪುಡಿಯಾಯಿತು. ಅವನು ನೆಲಕ್ಕುರುಳಿದನು. ಹನುಮಂತನು ಅವನೊಡನೆ ಯುದ್ಧಕ್ಕೆ ಬಂದ ದೊಡ್ಡ ದೊಡ್ಡ ವೀರ ಯೋಧರನ್ನು ಹಿಡಿದು ಹಿಡಿದು ಕೆಲವರನ್ನು ತನ್ನ ಶರೀರಕ್ಕೆ ತಿಕ್ಕಿ ಕೊಂದನು. ಕೆಲವರನ್ನು ಕಾಲಿಂದ ತುಳಿದು, ಕೆಲವರನ್ನು ಕೈಯಿಂದ ಹೊಸೆದು ಅವರೆಲ್ಲರನ್ನೂ ಸದೆಬಡಿದ.
ಮತ್ತೆ ಮಾರುತಿಯು ಮೇಘನಾದನ ಬಳಿಗೆ ತಲುಪಿದನು. ಇಬ್ಬರಿಗೂ ಕಾಳಗ ಹತ್ತಿಕೊಂಡಿತು. ಎರಡು ಸಲಗಗಳ ಕಾಳಗದಂತೆ ಅವರ ಯುದ್ಧ ಭೀಕರವಾಗಿತ್ತು. ಹನುಮಂತನು ಇಂದ್ರಜಿತು ಅಂದರೆ ಮೇಘನಾದನನ್ನು ಒಮ್ಮೆ ಜೋರಾಗಿ ಗುದ್ದಿ ಮರವೇರಿ ಕುಳಿತನು. ಮೇಘನಾದನು ಕ್ಷಣಕಾಲ ಮೂರ್ಛೆ ಹೋದನು. ಮೂರ್ಛೆ ತಿಳಿದ ಮೇಲೆ ಅವನು ಅನೇಕ ಮಾಯಾಜಾಲವನ್ನು ಬೀಸಿದನು. ಆದರೆ ಹನುಮಂತನನ್ನು ಜಯಿಸದೇ ಹೋದನು. ಬ್ರಹ್ಮ ಅಸ್ತ್ರತೆಹಿ ಸಾಧಾ ಕಪಿಮನಕೀನ ವಿಚಾರ ಜೌನ ಬ್ರಹ್ಮಸರ ಮಾನವು ಮಹಿಮಾ ಮಿಠೈ ಅಪಾರ. ಕೊನೆಗೆ ಮೇಘನಾದನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಆಗ ಆಂಜನೇಯನು, ಬ್ರಹ್ಮಾಸ್ತ್ರಕ್ಕೆ ನಾನು ಮನ್ನಣೆ ಕೊಡದಿದ್ದರೆ ಅದರ ಮಹಿಮೆ ವ್ಯರ್ಥವಾದೀತು ಎಂದು ಮನಸ್ಸಿನಲ್ಲಿ ಯೋಚಿಸಿದನು. ಈ ರೀತಿಯಾಗಿ ಆಂಜನೇಯನು ಸೀತೆಯಿಂದ ಅನುಮತಿಯನ್ನು ಪಡೆದವನಾಗಿ ಆ ಅಶೋಕವನದಲ್ಲಿದ್ದ ಫಲಗಳನ್ನು ಭಕ್ಷಿಸುತ್ತಾ ಇಡೀ ಅಶೋಕವನವನ್ನೇ ಧ್ವಂಸ ಮಾಡುತ್ತಾನೆ. ಸೀತೆಯು ಕುಳಿತಿದ್ದ ಶಿಂಶುಪ ವೃಕ್ಷವೊಂದನ್ನು ಬಿಟ್ಟು ಇಡೀ ಅಶೋಕವನ ಧ್ವಂಸವಾಗಿರುವುದನ್ನು ಕಂಡು ರಾವಣನ ಕಿಂಕರರು ಹಾಗೂ ರಾವಣನ ಸೈನಿಕರು, ಯೋಧರು, ಕೊನೆಗೆ ಆತನ ಪುತ್ರ ಅಕ್ಷಕುಮಾರನು ಕೂಡ ಹನುಮಂತನನ್ನು ಎದುರಿಸಿ ಸತ್ತು ಹೋಗುತ್ತಾರೆ. ಅಂತಿಮವಾಗಿ ರಾವಣನು ತನ್ನ ಜ್ಯೇಷ್ಠ ಪುತ್ರನಾದ ಇಂದ್ರಜಿತುವನ್ನು, ಯಾರು ಇಂದ್ರನನ್ನೇ ಗೆದ್ದಿದ್ದನೋ ಆತನನ್ನು ಹನುಮಂತನ ಮೇಲೆ ಯುದ್ಧಕ್ಕೆ ಕಳುಹಿಸುತ್ತಾನೆ. ಆತನು ಕೂಡ ಹನುಮಂತನ ಪ್ರಹಾರದಿಂದ ಕ್ಷಣಕ್ಕೆ ಮೂರ್ಛೆ ಹೋದರು ಮರುಕ್ಷಣದಲ್ಲಿ ಎಚ್ಚೆತ್ತುಕೊಂಡು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸುತ್ತಾನೆ. ಬ್ರಹ್ಮನ ಮಂತ್ರದಿಂದ ಅಭಿಮಂತ್ರಿಸಲ್ಪಟ್ಟ ಆ ಅಸ್ತ್ರಕ್ಕೆ ಗೌರವ ಕೊಡುತ್ತಾ ಹನುಮಂತನು ಆ ಅಸ್ತ್ರದಿಂದ ಬಂಧಿತನಾಗುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.